ಹಿಂದೂ ಮಹಾಸಭಾ ಗಣಪತಿ ವಿಸರ್ಜನಾ ಪೂರ್ವ ಮೆರವಣಿಗೆ ನಿಮಿತ್ತ shivamogga ನಗರದಲ್ಲಿ ಎಲ್ಲೆಡೆ ಬಿಗಿ ಪೊಲೀಸ್ ಬಂದೋಬಸ್ತ್ ನಿಯೋಜಿಸಲಾಗಿದೆ. ಈ ಸಂದರ್ಭದಲ್ಲಿ ಮೂವರು ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು, ಇಪ್ಪತ್ತೈದು ಡಿವೈಎಸ್ಪಿ, ಅರವತ್ತು ಇನ್ಸ್ಪೆಕ್ಟರ್, ನೂರ ಹತ್ತು ಸಬ್ ಇನ್ಸ್ಪೆಕ್ಟರ್, ಇನ್ನೂರು ಸಹಾಯಕ ಎಸ್ಐ, ಮೂರ್ ಸಾವಿರದ ಐನೂರು ಪೊಲೀಸ್ ಹೆಡ್ ಕಾನ್ಸ್ಟೇಬಲ್ ಹಾಗೂ ಗೃಹ ರಕ್ಷಕ ಸಿಬ್ಬಂದಿ, ಒಂದು ರ್ಯಾಪಿಡ್ ಆಕ್ಷನ್ ಫೋರ್ಸ್ ತುಕಡಿ, ಒಂದು ಎಂಟು ಡಿಎಆರ್ ತುಕಡಿ, ಒಂದು ಕ್ವಿಕ್ ರಿಯಾಕ್ಷನ್ ಟೀಮ್, ಒಂದು ಡಿಸ್ಪಾಟ್ ತುಕಡಿ, ಹತ್ತು ಕೆಎಸ್ಆರ್ಪಿ ತುಕಡಿಗಳು, ಐದು ಡ್ರೋನ್ ಕ್ಯಾಮೆರಾ, ನೂರು ವಿಡಿಯೋಗ್ರಾಫರ್ಗಳನ್ನ ನಿಯೋಜನೆ ಮಾಡಲಾಗಿದೆ. ಬಂದೋಬಸ್ತ್ ಕರ್ತವ್ಯಕ್ಕೆ ನಿಯೋಜನೆ ಮಾಡಲಾದ ಅಧಿಕಾರಿ ಮತ್ತು ಸಿಬ್ಬಂದಿಗೆ ಸೋಮವಾರ ಮಧ್ಯಾಹ್ನ shivamogga ದ ಡಿಎಆರ್ ಕವಾಯತು ಮೈದಾನದಲ್ಲಿ ಎಸ್ಪಿ ಮಿಥುನ್ ಕುಮಾರ್ ಅವರು ಬ್ರೀಫಿಂಗ್ ನಡೆಸಿ ಬಂದೋಬಸ್ತ್ ಸಂದರ್ಭದಲ್ಲಿ ನಿರ್ವಹಿಸಬೇಕಾದ ಕರ್ತವ್ಯಗಳ ಕುರಿತು ಸಲಹೆ ಸೂಚನೆಗಳನ್ನ ನೀಡಿದರು.
ಈಗ ಪಿ ಒನ್ ಟು ಟ್ವೆಂಟಿ ಮಾತ್ರನೇ ಬಸ್ನಲ್ಲಿ ಹತ್ಕೊಂಡು ನಿಮ್ಮ ಭೀಮೇಶ್ವರ ದೇವಸ್ಥಾನದ ಹತ್ರ ಹೋಗಿ ಉಳ್ಕೊಳ್ತೀರಂತ, ಅಂದ್ರೆ ಅಲ್ಲಿ ಇರ್ತೀರಂತೆ. ನಾನು ಪಿಕೆಟಿಂಗ್ ಪಾಯಿಂಟ್ಸ್ಗಳನ್ನ ಚೆಕ್ ಮಾಡ್ಲಿಕ್ಕೆ ಬರ್ತೀನಿ. ಮಿಕ್ಕಿದ್ದು ಎಲ್ಲರೂ ಕೂಡ ಆಫೀಸರ್ಸು ಮತ್ತೆ ಸ್ಟಾಫು ನಿಮ್ ನಿಮ್ಮ ಪಾಯಿಂಟ್ಸ್ ಏನಿದೆ ಅಲ್ಲಿಗೆ ಹೋಗ್ಬೇಕಾಗುತ್ತೆ. ಅಲ್ಲಿಗೆ ಹೋಗಿ ನೀವು ಅಲ್ಲಿನ ಒಂದು half an hour to forty minutes time ಕೊಡ್ತೀನಿ. ಈಗ ಆರು ಗಂಟೆ ಇದೆ, ಏಳು ಗಂಟೆಗೆ ಶಾರ್ಪು ನಾನು ಬರ್ತೀನಿ ಅಲ್ಲಿ ನೋಡ್ಲಿಕ್ಕೆ. ಒನ್ ಅವರ್ ನಿಮ್ಗೆ ಟೈಮ್ ಇದೆ. ಅಷ್ಟರಲ್ಲಿ ನಿಮ್ ನಿಮ್ಮ ಪಾಯಿಂಟ್ ಏನಕ್ಕೆ ಇದನ್ನ ಮಾಡ್ತಾ ಇದೀವಿ ಅಂತಂದ್ರೆ, ಎಲ್ಲ ಬೇರೆ ಜಿಲ್ಲೆಯಿಂದ ಬಂದಿರ್ತೀರಿ, ನಿಮಗೆ ಗೊತ್ತಿರಲ್ಲ ನಿಮ್ ಪಾಯಿಂಟ್ ಯಾವುದು, ಎಲ್ ಡ್ಯೂಟಿ, ಏನ್ ಡ್ಯೂಟಿ ಅಂತ. ನಮ್ ಜಿಲ್ಲೆ.
ಹಿಂದೂ ಮಹಾಸಭಾ ಗಣಪತಿ ವಿಸರ್ಜನಾ ಮೆರವಣಿಗೆಗೆ ಈಗಾಗಲೇ ಶಿವಮೊಗ್ಗದಲ್ಲಿ ಕ್ಷಣಗಣನೆ ಆರಂಭವಾಗಿದೆ. ಎಲ್ಲೆಡೆ shivamogga ಕೇಸರಿಮಯವಾಗಿದೆ. ಈ ಮೆರವಣಿಗೆ ನಿಮಿತ್ತ shivamogga ನಗರದಲ್ಲಿ ಎಲ್ಲೆಡೆ ಬಿಗಿ ಪೊಲೀಸ್ ಬಂದೋಬಸ್ತ್ ಅನ್ನ ಕೂಡ ನಿಯೋಜಿಸಲಾಗಿದೆ. ಈ ಸಂದರ್ಭದಲ್ಲಿ ಮೂವರು ಹೆಚ್ಚು ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು, ಇಪ್ಪತ್ತೈದು ಡಿವೈಎಸ್ಪಿ, ಅರವತ್ತು ಇನ್ಸ್ಪೆಕ್ಟರ್ಗಳು, ನೂರ ಹತ್ತು ಸಬ್ ಇನ್ಸ್ಪೆಕ್ಟರ್ಗಳು, ಇನ್ನೂರು ಸಹಾಯಕ ಎಸ್ಐ, ಮೂರ್ ಸಾವಿರದ ಐನೂರು ಪೊಲೀಸ್ ಹೆಡ್ ಕಾನ್ಸ್ಟೇಬಲ್ಗಳು ಹಾಗೂ ಗೃಹ ರಕ್ಷಕ ಸಿಬ್ಬಂದಿಗಳು, ಒಂದು ರ್ಯಾಪಿಡ್ ಆಕ್ಷನ್ ಫೋರ್ಸ್ ತುಕಡಿ, ಎಂಟು ಡಿಎಆರ್ ತುಕಡಿ, ಒಂದು ಕ್ವಿಕ್ ರಿಯಾಕ್ಷನ್ ಟೀಮ್, ಒಂದು ಡಿಸ್ಪಾಟ್ ತುಕಡಿ, ಹತ್ತು ಕೆಎಸ್ಆರ್ಪಿ ತುಕಡಿಗಳು, ಐದು ಡ್ರೋನ್ ಕ್ಯಾಮೆರಾಗಳು, ನೂರು ವಿಡಿಯೋಗ್ರಾಫರ್ಗಳನ್ನ ಈಗಾಗಲೇ ನಿಯೋಜನೆ ಮಾಡಲಾಗಿದೆ. ಬಂದೋಬಸ್ತ್ ಕರ್ತವ್ಯಕ್ಕೆ ನಿಯೋಜನೆ ಮಾಡಲಾದ ಅಧಿಕಾರಿ ಹಾಗೂ ಸಿಬ್ಬಂದಿಗೆ ಸೋಮವಾರ ಮಧ್ಯಾಹ್ನ ಶಿವಮೊಗ್ಗದ ಡಿಎಆರ್ ಕವಾಯತು ಮೈದಾನದಲ್ಲಿ ಎಸ್ಪಿ ಮಿಥುನ್ ಕುಮಾರ್ ಅವರು ಬ್ರೀಫಿಂಗ್ ನಡೆಸಿ ಬಂದೋಬಸ್ತ್ ಸಂದರ್ಭದಲ್ಲಿ ನಿರ್ವಹಿಸಬೇಕಾದ ಕರ್ತವ್ಯಗಳ ಕುರಿತು ಸಲಹೆ ಸೂಚನೆಗಳನ್ನ ನೀಡಿದರು.